ನಮ್ಮದು ಹೋರಾಟ ಏನು ಅಂದರೆ, ಕಸ್ಬಾಗೆ ನೀರಿಲ್ಲ ಕುಡಿಯೋಕ್ಕೆ, ದನ ಕರಿ ನೀರಿಲ್ಲ. ಮಾಗಡಿ ತಾಲೂಕಿಗೆ ತಗೊಂಡಿದ್ದಾವೆ ನೀರ. ನಮ್ಮ ಕಿತ್ತಮಲ್ ಪಂಚಾಯತಿ ಬರೀ ಎರಡು ಕಿಲೋಮೀಟ್ರ್ ಇದೆ, ಎರಡು ಕಿಲೋಮೀಟರ್ ನೀರು ಕೊಡ್ತಿಲ್ಲ. ನಮ್ಮ ಕಸ್ಬಾದಲ್ಲಿ ಯಾವ ಕೆರೆಗೂ ನೀರಿಲ್ಲ, ದನ ಕರಿ ನೀರಿಲ್ಲ, ಬೋರ್ಗಳೆಲ್ಲ ಒಣಗೋಯ್ತವೆ. ನಮಗೆ ಉಣ್ಣೆ ನಮ್ಮ ನೀರು ನಮಗೆ ಕೊಡೋಕ್ಕೆ ಕೊಡೋಕ್ಕೆ ಮಾಡಿ ತಗೊಂತಾರೆ ಹಿಂಗೆ ಯಾವ ನ್ಯಾಯ ಇದು? ಕಸ್ಬಾದಲ್ಲಿ ಬಡವರವ್ರೆ ಯಾರು ಇಲ್ಲ ಅಂತ ಕೇಳೋಣ ಅಂತ ನೀವು ಮಾಡಿ ತಗೊಂತೀರಾ? ನಮಗೆ ಕೊಟ್ಟಿರೋ ನೀರ ಕುಣಿಗೆ ಉಪಯೋಗ ಕೊಡ್ಬೇಕಲ್ಲ. ಆಮ್ಯಾಗ ಅಲ್ಲಿ ಬಿಟ್ಬಿಟ್ಟು ಈಗ ಚಾನಲ್ ಮಾಡಿದ್ರಿ, ಅದೆಲ್ಲ ಮಾಡ್ಬಿಟ್ಟು ಜನಕ್ಕೆ ಪರಿಹಾರ ಕೊಡ್ದಲೆ ಎಲ್ಲ ಮುಚ್ಕೊಂಡವ್ರೆ. ಆ ಪರಿಹಾರ ಕೊಡ್ರಿ. ಮೊದಲು ಕುಡೂರು ತಾಲೂಕಿಗೆ ನೀರು ಕೊಟ್ಬಿಟ್ಟು ಮುಂತಿ ತಗೊಂಡೋಗಿ ಕೇಳ್ತೀವಿ ನಾವು. ಹೋರಾಟ ನಾವು ಬುಧವಾರದಿಂದ ಮಾಡ್ತಾ ಇದೀವಿ. ಹದಿನೆಂಟನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಯಿಂದ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆ ತನಕ ಹೋರಾಟ ಮಾಡಿ ನಾವು ಐ ಬಿಯಿಂದ ತಹಸೀಲ್ದಾರ್ ಆಫೀಸಿಗೆ ನಮ್ಮ ಕೊಡ್ತೀವಿ. ನಮ್ಮ Kasaba ಹೋಬಳಿ Kunigal ತಾಲೂಕು, ಅದರಿಂದ ಹೋರಾಟ ಮಾಡ್ತೀವಿ. ಆ ಹೋರಾಟಕ್ಕೆ ಅವ್ರೇನೋ ಬಂಧಿಸ್ಲಿಲ್ಲ ಅಂದ್ರೆ ನಾವು ತಿರ್ಗಾ ಹೋರಾಟ ಮಾಡ್ತೀವಿ. ಅದು ಆಗಲ್ಲ ಅಂದ್ರೆ ದನ ಕರ ಎಮ್ಮೆ ಎಲ್ಲ ತಗೊಂಡು ತಹಸೀಲ್ದಾರ್ Office ಮುಂದೆ ಕಟ್ಕೊಂಡು ಅಲ್ಲಿ ಧರಣಿ ಮಾಡ್ತೀವಿ. ಅದಕ್ಕೂ ಬಗ್ಲ ಅಂದ್ರೆ ನಾವು ರಸ್ತೆ ಅಡ್ಡ ಹಾಕ್ತೀವಿ, ಅವ್ರು ಎತ್ತರಿಸ್ಕೊಳ್ಳ.
ನೀರಾವರಿ ಹೋರಾಟದ ಸಮಿತಿ ಮಾಡ್ಕೊಂಡು ನಾವು Kasaba ಹೋಬಳಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಿಂದ ನಮ್ಮ ಎಲ್ಲ ಮುಖಂಡರೆಲ್ಲ ಸೇರಿಕೊಂಡು ನಮ್ಮ ಶಾಶ್ವತ ನೀರಾವರಿಯಾಗಿ ನಾವು ಹೋರಾಟ ಮಾಡ್ತಾಯಿದ್ದೀವಿ. ಏನಪ್ಪ ಅಂದರೆ, ನಾವು ಲಿಂಕ್ ಕೆನಾಲ್ ವಿರೋಧಿಗಳಲ್ಲ. ನಮ್ಮ ಶಾಸಕರು ಹೇಳ್ತಾರೆ, ಬೇರೆ ಪಾರ್ಟಿಯವರು J D S B J ಪಿಯವರು ವಿರೋಧ ಮಾಡ್ತಾರೆ ಅಂತ ಹೇಳ್ತಾರೆ. ನಾವು ವಿರೋಧಿಗಳಲ್ಲ. ಕೆ ಲಿಂಕ್ ಕೆನಾಲ್ ನಮಗೆ ಬೇಕು. ಆದರೆ ನಮ್ಮ Hemavati ನೀರು ಏನೈತೆ, ನಮ್ಮ ಭಾಗದ ನೀರು ಮೂರು ಪಾರ ಮೂರು ಟಿ ಎಮ್ ಸಿ ನೀರನ್ನ ನಮಗೆ ಕೊಟ್ಟು, ನೀವು ಬೇಕಾದ್ರೆ ಅಲೋಕೇಶನ್ ಹೊಸ ಮಾಡ್ಕೊಂಡು ನೀರಾವರಿ ಮಂತ್ರಿಗಳೇ ಅವರೇ, ಅವರು ಡಿ ಸಿ ಎಮ್ ಅವರೇ ಮಾಡಿಕೊಂಡು ಮಾಗಡಿ ತಾಲೂಕು ತೊಗೊಂಡೋಗ್ಲಿ. ಏನು ನಮ್ಮ ನೀರಿದೆ ಮೂರು ಪಾಯಿಂಟ್ ಮೂರು ಟಿ ಎಮ್ ಸಿ ನೀರ ನಾ ಲಿಂಕ್ ಕೆನಾಲ್ ಮುಖಾಂತರ ತರಲಿ. ನಮಗೆ ನಮ್ಮ Kasaba ಹೋಬಳಿ, ಹುಲಿದುರ್ಗ ಹೋಬಳಿ, ನಮ್ಮ ಜಿಲ್ಲಾ ಪಂಚಾಯತ್ ವ್ಯಾಪ್ತಿ, ನಮ್ಮ Kasaba ಹೋಬಳಿ ಜಿಲ್ಲಾ ಪಂಚಾಯತ್ ಭಾರಿ ಬರಡುಗಾಡು. ನಮ್ಮಲ್ಲಿ ಕೆರೆಗಳು ಕಮ್ಮಿ. ಇರೋ ಕೆರೆಗಾರ ನಮಗೆ ನೀರು ತುಂಬಬೇಕು. ಇರೋ ಕೆರೆಗಾರ ನೀವು ನೀರು ತುಂಬಿದರೆ ನಮ್ಗೆ ಶಾಶ್ವತವಾಗಿ ಕುಡಿಯೋಕ್ಕಾಗಲಿ ಜನ ಜಾನುವಾರುಗಳೇ ಅನುಕೂಲ ಆಗ್ತದೆ. ನೀವು ಅದನ್ನು ಬಿಟ್ಬಿಟ್ಟು ನೀವು ಮಾಗಡಿ ತಾಲೂಕು ನೀರು ತರ್ತೀವಿ ಅಂತಂದರೆ ನಮ್ಮ ಹೋರಾಟ ನಿರಂತರ ಇರ್ತದೆ. ನಾವು ರಸ್ತೆ ತಡೆ ಮಾಡ್ತೀವಿ, ನಾವು ಶಾಸಕರ ಮನೆ ಮುಂದೆ ಧರಣಿ ಮಾಡ್ತೀವಿ, ನೀರಾವರಿ ಮಂತ್ರಿಗಳ ಮುಂದೆ ಧರಣಿ ಮಾಡ್ತೀವಿ. ಸರ್ಕಾರಕ್ಕೆ ಇದು ನಾವು ಎಚ್ಚರಿಕೆ ಕೊಡಬೇಕಾಗಿ ನಾವು ನಮ್ಮ ನಾವು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀವಿ. ನಾವು ನಾಳೆಯಿಂದನೇ ಹೋರಾಟಕ್ಕೆ ಇಳಿತಾ ಇದ್ದೀವಿ. ನಮ್ಮ Kasaba ಹೋಬಳಿಲಿ ಶಾಶ್ವತವಾದ ನೀರಾವರಿ ನಮ್ಮ ಕಿತ್ನಾಮಂಗಲ ಕೆರೆ, ಬೇಗೂರು ಕೆರೆ, ಚಿಕ್ಕೆರೆ, ಸಂತೆಮಾತೂರು ಕೆರೆ, ಕದ್ರಾಪುರ ಕೆರೆ, ಹೆಗ್ಗಟ್ಟಳ್ಳಿ ಕೆರೆ, ಏರೂರು ಬೈಲು ಎಲ್ಲವಕ್ಕೂ, ಎಲ್ ಅರ್ಕೆರೆ, ಆಮೇಲೆ ಎಲ್ಲ ಕೆರೆಗೂ, ನಮ್ಮ ಹೆಗ್ಗಟ್ಟಳ್ಳಿ ಕೆರೆ ಎಲ್ಲ ನಮ್ಮ Kasaba ಹೋಬಳಿಲಿ ಎಲ್ಲ ಕೆರೆಗಳಿಗೂ ನೀರು ಕೊಟ್ಟು ನಮ್ಮ ಶಾಶ್ವತವಾಗಿ ಕುಡಿಯೋ ನೀರಿಗೆ ನಮ್ಮ ಜಾನ್ ಜಾನುವಾರುಗಳಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ನಾವು ಸರ್ಕಾರದ ಗಮನ ಸೆಳೀತಾ ಇದ್ದೀವಿ. ನಾವು ಇದು ನೀರಾವರಿ ಮಂತ್ರಿಗಳಾದ ಡಿ ಸಿ ಎಮ್ ಗಮನಕ್ಕೆ ಹೋಗಲಿ ಅಂತ ಈ ಪ್ರೆಸ್ ಮುಖಾಂತರ ನಾನು ಕೇಳಿಕೊಂಡು, ನಮ್ಮ ತಾಲೂಕಿನ ನಮ್ಮ ಶಾಸಕರು ನಮ್ಮ ಶಾಸಕರು ಏನು ಯೋಚನೆ ಮಾಡಬೇಕು. ಇವತ್ತು ನಿಮಗೆ Kunigal ತಾಲೂಕು ಜನ, ನಮ್ಮ Kasaba ಹೋಬಳಿ ಜನ ಓಟ್ ಕೊಟ್ಟು ಓಟ್ ಕೊಟ್ಟಿದ್ದೀವಿ ಓಟ್ ಕೊಟ್ಟು ಓಟ್ ಕೊಟ್ಟಿದ್ದೀವಿ. ಓಟ್ ಕೊಟ್ಟಿರೋದ್ರಿಂದ ನಾವು ಹೋರಾಟ ಮಾಡ್ತೀವಿ. ನೀವು ನಮ್ಮ ತಾಲೂಕಿನ ಜನ ನೋಡ್ಬೇಕೆ ಹೊರತು ನೀವು ಹೈಯೆಸ್ಟ್ ಲೀಡಿಂಗಲ್ಲಿ ಎಪ್ಪತ್ತಾರು ಸಾವಿರ ಓಟ್ ತಗೊಂಡು ನೀವು ಗೆದ್ದು ನಮ್ಮನ್ನು ಬಿಟ್ಬಿಟ್ಟು ನೀವು ಮಾಡಿ ನೀರು ತಗೊಂಡು ಹೋಗೋದು ಯಾವ ನ್ಯಾಯ? ದಯಮಾಡಿ ಶಾಸಕರೇ, ಇದು ನೀವು ಗಮನಿಸಬೇಕು. ನೀವು ಇದನ್ನು ಗಮನಿಸಿ. ನಮ್ಮ Kasaba ಹೋಬಳಿ ಗೊಟ್ಟಿಕೆರೆ ಎಲ್ಲ ಬಾಡಗಾಡುಗಳು, ಗೊಟ್ಟಿಕೆರೆ ಅಂತ ಒಂದು ಶ್ರೀರಂಗ ಏತ ನೀರಾವರಿ ಮಾಡ್ತೀವಿ ಅಂತ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿದ್ರಿ, ಆ? ಆ, ಹಿರೇಕೆರೆ ಮಾಡ್ತೀವಿ ಅಂತ ಹೇಳಿದ್ರಿ. ಆದ್ರಿಂದ ಯಾವುದ್ರ ಮುಖಾಂತರ ನಮಗೆ ನಮ್ಮ ಶಾಶ್ವತವಾಗಿ ನಮ್ಮ ಜಿಲ್ಲಾ ಪಂಚಾಯತ್ ವ್ಯಾಪ್ತಿ Kasaba ಹೋಬಳಿ ಎಲ್ಲ ಕೆರೆಗಳು ನೀರು ತುಂಬಿಸಿ ನಮಗೆ ಶಾಶ್ವತವಾದ ಅನುಕೂಲ ಮಾಡಿಕೊಡ್ಬೇಕು ಅಂತ ಮ- ಶಾಸಕರಲ್ಲಿ ಮನವಿ ಮಾಡ್ತಾ ಇದ್ದೀವಿ. ನೀವೇನ ನಮ್ಮ ಮನವಿಗೆ ಸ್ಪಂದಿಸ್ತಲೇ ಹೋದರೆ ಮುಂದೆ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತ ನಿಮ್ಮ ಗಮನ ಸೆಳೀತಾ ಇದ್ದೀವಿ. ಇದು ನಮ್ಮ ಎಚ್ಚರಿಕೆ, ರೈತ ಮುಖಂಡರ, ನಮ್ಮ ಶಾಶ್ವತ ಹೋರಾಟ ಸಮಿತಿಯ ಮುಖಂಡರ ಎಚ್ಚರಿಕೆ.